ನಮಸ್ಕಾರ, ನೀವು ನೋಡ್ತಿದ್ದೀರಾ NKR TV Kannada. ನಾನು ರವಿ ಕಡೂರು. ನೋಡೋಣ ಈ ಕ್ಷಣದ ಟಾಪ್ ಸ್ಟೋರಿ. ಮಧ್ಯಂತರ ಸರ್ಕಾರ ರಚನೆಯಾದ ನಂತರವೂ ಮುಂದುವರೆದ ಪ್ರತಿಭಟನೆ. ಬಾಂಗ್ಲಾ ಮುಖ್ಯ ನ್ಯಾಯಮೂರ್ತಿ ವಿರುದ್ಧ ತಿರುಗಿಬಿದ್ದ ಪ್ರತಿಭಟನೆ, ರಾಜೀನಾಮೆಗೆ ಡೆಡ್ಲೈನ್. ಮೂರು ಪಕ್ಷದ ನಿದ್ದೆ ಕದ್ದ ಚನ್ನಪಟ್ಟಣ. ಚನ್ನಪಟ್ಟಣ ಬಿಜೆಪಿಗೋ jds ಪಕ್ಷಕ್ಕೋ ದೊಡ್ಡ ದೊಡ್ಡ ನಾಯಕರ ಪ್ರತಿಷ್ಠೆ ಉಳಿವಿಗಾಗಿ ಹೋರಾಟ. ಮೆಟ್ರೋ ಪ್ರಯಾಣಿಕರಿಗೆ ಶಾಕಿಂಗ್ ನ್ಯೂಸ್. ಬೆಲೆ ಏರಿಕೆ ಚಿಂತನೆಯಲ್ಲಿ ಬಿಎಂಆರ್ಸಿಎಲ್, ಪಿಎಸ್ಡಿಎಸ್ ಅಳವಡಿಕೆಗೆ ಟಿಕೆಟ್ ಬೆಲೆ ಜಾಸ್ತಿ. ಮೂರು ಪಕ್ಷದ ನಿದ್ದೆ ಕದ್ದ ಚನ್ನಪಟ್ಟಣ, ಈಗ ಒಂದು ಅಪ್ಡೇಟ್ ಬರ್ತಾ ಇದೆ. ಮೂರು ಪಕ್ಷದ ನಿದ್ದೆ ಕದ್ದ ಚನ್ನಪಟ್ಟಣ ತಾಲೂಕು. ಯಾವುದೇ ಕ್ಷಣದಲ್ಲಿ ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆ ದಿನಾಂಕ ಘೋಷಣೆಯಾಗೋ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಕುತೂಹಲ ಮೂಡಿಸಿದ ಚನ್ನಪಟ್ಟಣ ಉಪಚುನಾವಣೆ. ಚನ್ನಪಟ್ಟಣ ಅಭ್ಯರ್ಥಿ ಯಾರಾಗ್ತಾರೆ ಹಾಗಾದ್ರೆ? ಚನ್ನಪಟ್ಟಣ ಬಿಜೆಪಿಗೆ ಸಿಗುತ್ತಾ ಅಥವಾ ಜೆಡಿಎಸ್ಗೆ ಸಿಗುತ್ತಾ? ಸಾಕಷ್ಟು ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗಿರುವಂಥದ್ದು. ರಾಜ್ಯ ರಾಜಕೀಯದಲ್ಲಿ ಚನ್ನಪಟ್ಟಣ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಚನ್ನಪಟ್ಟಣದ ಉಪಚುನಾವಣೆ BJP ಜೆಡಿಎಸ್ಗೆ ಪ್ರತಿಷ್ಠೆಯ ಕಣ ಆಗಿರುವಂಥದ್ದು ನೋಡ್ತಾ ಇದ್ದೀವಿ. ಇನ್ನು congress ಪಕ್ಷಕ್ಕೂ ಕೂಡ ಬಹಳ ಮುಖ್ಯವಾಗಿದೆ. ಇನ್ನು ಈ ಚುನಾವಣೆಯಲ್ಲಿ ದೊಡ್ಡ ದೊಡ್ಡ ನಾಯಕರ ಪ್ರತಿಷ್ಠೆ ಕೂಡ ಅಡಗಿರುವಂಥದ್ದು ಕೂಡ ನೋಡ್ತಾ ಇದ್ದೀವಿ. ಎಸ್, ಇನ್ನು ಪ್ರಮುಖವಾಗಿ 2023ರ ವಿಧಾನಸಭಾ ಚುನಾವಣೆ ಬಳಿಕ BJP ಮತ್ತು jds ಮೈತ್ರಿ ಆಯಿತು. ವಿಧಾನ ಪರಿಷತ್ ಲೋಕಸಭಾ ಚುನಾವಣೆಯಲ್ಲಿ ಸೀಟು ಹಂಚಿಕೆಯನ್ನ ಮಾಡಿಕೊಂಡು ಮೈತ್ರಿಕೂಟವನ್ನ ರಚನೆ ಮಾಡಿದ್ವು. ಇನ್ನು ಪ್ರಮುಖವಾಗಿ ಈಗ ಮೂರು ಕ್ಷೇತ್ರಗಳ ಉಪಚುನಾವಣೆಯನ್ನು ಸಹ ಸೀಟು ಹಂಚಿಕೆ ಮೂಲಕವೇ ಎದುರಿಸಲಿವೆ ಅಂತ ಈಗಾಗಲೇ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಹಾಗಾದ್ರೆ ಪ್ರಮುಖವಾಗಿ ಪ್ರಮುಖ ಕ್ಷೇತ್ರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಬಿಜೆಪಿಗೆ ಟಿಕೆಟ್ ಸಿಗುತ್ತಾ, jds ಪಕ್ಷಕ್ಕೆ ಸಿಗುತ್ತಾ ಎಂಬ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರುವಂಥದ್ದು. ಈಗಾಗಲೇ ಎಸ್, ಇನ್ನು ಪ್ರಮುಖವಾಗಿ 2023ರ ವಿಧಾನಸಭಾ ಚುನಾವಣೆ ಬಳಿಕ BJP ಮತ್ತು jds ಮೈತ್ರಿ ಆಯಿತು. ವಿಧಾನ ಪರಿಷತ್ ಲೋಕಸಭಾ ಚುನಾವಣೆಯಲ್ಲಿ ಸೀಟು ಹಂಚಿಕೆಯನ್ನ ಮಾಡಿಕೊಂಡು ಮೈತ್ರಿಕೂಟವನ್ನ ರಚನೆ ಮಾಡಿದ್ವು. ಇನ್ನು ಪ್ರಮುಖವಾಗಿ ಈಗ 3 ಕ್ಷೇತ್ರಗಳ ಉಪಚುನಾವಣೆಯನ್ನು ಸಹ ಸೀಟು ಹಂಚಿಕೆ ಮೂಲಕವೇ ಎದುರಿಸಲಿವೆ ಅಂತ ಈಗಾಗಲೇ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಹಾಗಾದ್ರೆ ಪ್ರಮುಖವಾಗಿ ಪ್ರಮುಖ ಕ್ಷೇತ್ರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ BJPಗೆ ಟಿಕೆಟ್ ಸಿಗುತ್ತಾ, jds ಪಕ್ಷಕ್ಕೆ ಸಿಗುತ್ತಾ ಎಂಬ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರುವಂಥದ್ದು. ಈಗಾಗಲೇ ಪ್ರಮುಖವಾಗಿ ಗಮನಿಸಬೇಕು, ಯಾಕಂತ ಹೇಳಿದ್ರೆ ಇಲ್ಲಿ ಕುಮಾರಸ್ವಾಮಿ ಅವರ ಕ್ಷೇತ್ರ. ಏನಾದ್ರೂ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿಗೆ ಅಲ್ಲಿ ಟಿಕೆಟ್ ಸಿಗುತ್ತಾ? ಈಗಾಗಲೇ cp yogishwar ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಅಲ್ಲಿ. ಚನ್ನಪಟ್ಟಣದ ಚುನಾವಣೆ ಅಂದ್ರೆ HD Kumaraswamy ಮತ್ತು ಮಾಜಿ ಸಚಿವ cp yogishwar ನಡುವಿನ ಹೋರಾಟ ಅಂತನಲ್ಲಿ ಬಿಂಬಿತ ಆಗಿರುವಂಥದ್ದು. ಆದ್ರೆ ಈಗ ಮೈತ್ರಿಕೂಟದ ಪರಿಣಾಮವಾಗಿ ಇಬ್ಬರು ಕೂಡ ಒಂದಾಗಿದ್ದಾರೆ. ಚನ್ನಪಟ್ಟಣದ ಉಪಚುನಾವಣೆ ಘೋಷಣೆ ಆದ್ರೆ ಟಿಕೆಟ್ ಸಿಗುವ ನಿರೀಕ್ಷೆಯಲ್ಲಿ ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ cp yogishwar ಕೂಡ ಇದ್ದಾರೆ ರೇಸ್ನಲ್ಲಿ. ಆದ್ರೆ ಚನ್ನಪಟ್ಟಣ JDSಗೆ ಸಿಗಬೇಕು, ಅಭ್ಯರ್ಥಿ jds ಪಕ್ಷದಿಂದ ಕಣಕ್ಕಿಳಿಬೇಕು ಅಂತ HD Kumaraswamy ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನು ಮತ್ತೊಂದು ಕಡೆ ಗಮನಿಸಬೇಕು, cp yogishwar ಅವರ ಬೆಂಬಲಿಗರು ಸ್ಥಳೀಯ jds ನಾಯಕರು ಅಪಸ್ವರವನ್ನು ಎತ್ತಿದ್ದಾರೆ. ಆದ್ದರಿಂದ ಟಿಕೆಟ್ ಕೈ ತಪ್ಪುವ ಭೀತಿಯಲ್ಲಿ ಈಗಾಗಲೇ ಯೋಗೇಶ್ವರ್ ಕೂಡ ಇರುವಂತದ್ದು. ಏನಾದರೂ ಟಿಕೆಟ್ ಕೈ ತಪ್ಪಿದ್ರೆ ಪಕ್ಷೇತರವಾಗಿ ಏನಾದರೂ ಕಣಕ್ಕಿಳಿತಾರಾ? ಆ ಚಿಂತನೆ ಕೂಡ ನಡೀತಾ ಇದೆ ತೆರೆಮರೆಯಲ್ಲಿ. ಈಗಾಗಲೇ ಶಾಕಿಂಗ್ ನ್ಯೂಸ್ ಕೂಡ ಕಾದಿರುವಂಥದ್ದು ನೋಡ್ತಾ ಇದ್ದೀವಿ. ಚನ್ನಪಟ್ಟಣದಿಂದ ಈಗಾಗಲೇ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು ಇದು ಬಂದಿರುವಂಥದ್ದು. BJP ಮತ್ತು jds ಮತ್ತು congress ಮೂರೂ ಪಕ್ಷಗಳ ಈಗಾಗಲೇ ನಿದ್ದೆಯನ್ನ ಗೆಡಿಸಿದೆ. cp yogishwar ಚನ್ನಪಟ್ಟಣದಲ್ಲಿ ಪಕ್ಷಕ್ಕಿಂತ ಹೆಚ್ಚಾಗಿ ವೈಯಕ್ತಿಕ ವರ್ಚಸ್ಸನ್ನ ಹೊಂದಿರುವಂಥವರು. ಈಗಾಗಲೇ ಮೂರೂ ಪಕ್ಷಗಳಿಗೂ ಕೂಡ ಗೊತ್ತದು. ಆದ್ದರಿಂದ ಉಪಚುನಾವಣೆಯಲ್ಲಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ಗೆಲುವಿನ ಲೆಕ್ಕಾಚಾರವೆಲ್ಲ ತಲೆ ಕೆಳಗಾಗುವಂತಹ ಸಂಭವನೆ ಜಾಸ್ತಿ ಆಗಿರುವಂಥದ್ದು. congress, ಸಮಾಜವಾದಿ ಪಕ್ಷ, BJP ಹೀಗೆ ವಿವಿಧ ಪಕ್ಷಗಳಿಂದ ಚುನಾವಣೆಗೆ ನಿಂತು ಕ್ಷೇತ್ರದಲ್ಲಿ ಯೋಗೇಶ್ವರ್ ಸೋಲು ಗೆಲುವು ಎರಡನ್ನೂ ಕೂಡ ಕಂಡಿದ್ದಾರೆ. ಇನ್ನು BJPಯಲ್ಲಿರುವಂತಹ cp yogishwar ಹಾಲಿ ವಿಧಾನಸಭಾ ಪರಿಷತ್ ಸದಸ್ಯರು ಕೂಡ ಆಗಿರುವಂಥವರು. ಅವರ ಸದಸ್ಯತ್ವದ ಅವಧಿ ಏನಿದೆ 2026ಕ್ಕೆ ಕೊನೆಗೊಳ್ಳುತ್ತೆ. ಚನ್ನಪಟ್ಟಣ ಉಪಚುನಾವಣೆಗೆ ಅವರು JDSನಿಂದ ಸ್ಪರ್ಧಿಸಬೇಕಾದ್ರೆ ಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ನೀಡಬೇಕಾಗುತ್ತೆ. ಉಪಚುನಾವಣೆ ಗೆದ್ರೆ ಇನ್ನು ಪ್ರಮುಖವಾಗಿ ಗಮನಿಸಬೇಕು, ಇಲ್ಲಿ congress ಆಗಿರ್ಬೋದು, bjp ಆಗಿರ್ಬೋದು, jds ಆಗಿರ್ಬೋದು, ಮೂರೂ ಪಕ್ಷಗಳಿಗೂ ಕೂಡ ಪ್ರತಿಷ್ಠೆಯ ಕಣ ಆಗಿರುವಂಥದ್ದು. ಇಲ್ಲಿ bjp ಮತ್ತು jds ಏನಿದೆ ಮೈತ್ರಿಯನ್ನ ಮಾಡಿಕೊಂಡಿದೆ, ಅಲ್ಲಿ ಟಿಕೆಟ್ ಗೊಂದಲ ಶುರುವಾಗಿರುವಂಥದ್ದು. ಹಾಗಾದ್ರೆ ಇಲ್ಲಿ ಪ್ರಮುಖವಾಗಿ congress ಹಾಗಾದ್ರೆ ಯಾರು ಸ್ಪರ್ಧೆಯನ್ನ ಮಾಡ್ತಾರೆ? ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆಯನ್ನ ಮಾಡಿ ಸೋತಂತಹ DK Suresh ಏನಿದ್ದಾರೆ, DK Shivakumar ತಮ್ಮ ಸಹೋದರ, ಅವರೇನಾದ್ರೂ ಸ್ಪರ್ಧೆಯನ್ನ ಮಾಡ್ತಾರಾ ಅನ್ನೋ ಒಂದು ಅನುಮಾನ ಕೂಡ ಕಾಡ್ತಾ ಇರುವಂಥದ್ದು. ರಾಜಕೀಯ ಭವಿಷ್ಯದ ಚಿಂತೆ ಕೂಡ ಇರುವಂಥದ್ದು. ಅಲ್ಲದೆ ಇನ್ನು ಪ್ರಮುಖವಾಗಿ BJPಯಿಂದ ಟಿಕೆಟ್ ಸಿಗುವ ಕುರಿತು ಇದು ಯಾವುದೇ ಭರವಸೆ cp yogishwar ಅವರಿಗೆ ಸಿಕ್ಕಿಲ್ಲ. ಮೈಸೂರು ಚಲೋ ಪಾದಯಾತ್ರೆಯಿಂದಲೂ ಕೂಡ ಅವರು ದೂರ ಉಳಿದಿದ್ದಾರೆ. ಕುತೂಹಲಕ್ಕೆ ಕಾರಣ ಆಗಿದೆ ಇದು. ಮಾಹಿತಿಗಳ ಪ್ರಕಾರ cp yogishwar ಬಂಡಾಯದ ಬಾವುಟ ಆರಿಸಲು ಮುಂದಾಗಿದ್ದಾರೆ. ಇನ್ನು 2 ದಿನಗಳ ಹಿಂದೆ ಆಪ್ತರ ಸಭೆಯನ್ನು ಕೂಡ ಕರೆದಿದ್ದಾರೆ. ನಾಳೆ ಚನ್ನಪಟ್ಟಣದಲ್ಲಿ ಸಮಾವೇಶ ಕೂಡ ಹಮ್ಮಿಕೊಳ್ಳಲಾಗಿದೆ ಅಂತ ಈಗಾಗಲೇ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಇನ್ನು ಅಲ್ಲಿ ತಮ್ಮ ತೀರ್ಮಾನ ಏನು ಅದನ್ನ ಪ್ರಕಟಿಸ್ತಾರೆ. ಇದಕ್ಕೂ ಮೊದಲು ದೆಹಲಿಯ BJP high command ನಾಯಕರೇನಿದ್ದಾರೆ ಅವರ ಜೊತೆ ಮಾತುಕತೆಯನ್ನ ನಡೆಸ್ತಾರೆ. ಚನ್ನಪಟ್ಟಣದ BJP ticket ಖಚಿತವಾದ್ರೆ ತಮ್ಮ ನಡೆಯನ್ನ cp yogishwar ಹಿಂದೆ ಇಡಬಹುದು. ಇನ್ನು ರಾಜಕೀಯ ಲೆಕ್ಕಾಚಾರ ಬೇರೆ ಇರುತ್ತೆ. ಚನ್ನಪಟ್ಟಣ ಪ್ರತಿಷ್ಠೆಯ ಕಣ ಆಗಿರುವಂಥದ್ದು ಮೂರು ಪಕ್ಷಗಳಿಗೂ. ಹಾಗಾಗಿ ಇಲ್ಲಿ ಗೆಲುವನ್ನ ಸಾಧಿಸಲೇಬೇಕು ಅಂತ ಈಗಾಗಲೇ ದೊಡ್ಡ ದೊಡ್ಡ ನಾಯಕರು ಪಣವನ್ನ ತೊಟ್ಟಂತೆ ಕಾಣ್ತಾ ಇರುವಂಥದ್ದು. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಕಾದ್ ನೋಡೋಣ. ಇನ್ನು bangladesh ದಲ್ಲಿ ಮತ್ತೆ ಪ್ರತಿಭಟನೆ ಶುರುವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. bangladesh ದಲ್ಲಿ ಮತ್ತೆ ಪ್ರತಿಭಟನೆ ಶುರುವಾಗಿದೆ. ಬಾಂಗ್ಲಾದಲ್ಲಿ ಪ್ರತಿಭಟನೆಯ ಕಾವು ಕಡಿಮೆಯಾಗುವಂತೆ ಕಾಣಿಸ್ತಾ ಇಲ್ಲ. ಮಧ್ಯಂತರ ಸರ್ಕಾರ ರಚನೆಯಾದ ನಂತರವೂ ಕೂಡ ಪ್ರತಿಭಟನೆ ಶುರುವಾಗಿರುವಂಥದ್ದು. ಸುಪ್ರೀಂನ ಎಲ್ಲ ನ್ಯಾಯಾಧೀಶರ ರಾಜೀನಾಮೆಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಉದ್ಯೋಗ ಮೀಸಲಾತಿ ವ್ಯವಸ್ಥೆಯ ವಿರುದ್ಧ ವ್ಯಾಪಕ ಪ್ರತಿಭಟನೆ ಕೂಡ ಆಗ್ತಾ ಇರುವಂಥದ್ದು.
bangladesh ದಲ್ಲಿ ಪ್ರತಿಭಟನೆಯ ಕಾವು ಕೂಡ ಕಡಿಮೆ ಆಗುವಂತೆ ಕಾಣ್ತಾ ಇಲ್ಲ. bangladesh ದಲ್ಲಿ ಮಧ್ಯಂತರ ಸರ್ಕಾರ ಕೂಡ ಈಗಾಗಲೇ ರಚನೆ ಆಗಿದೆ. ಮಧ್ಯಂತರ ಸರ್ಕಾರ ರಚನೆ ಆದ ನಂತರ ಕೂಡ ಪ್ರತಿಭಟನೆಗಳು ಮುಂದುವರಿತಾ ಇದೆ. ಈಗ ಪ್ರತಿಭಟನಾಕಾರರು ಮುಖ್ಯ ನ್ಯಾಯಮೂರ್ತಿ ಸೇರಿದಂತೆ bangladesh ದ ಸುಪ್ರೀಂ ಕೋರ್ಟ್ನ ಎಲ್ಲ ನ್ಯಾಯಾಧೀಶರು ಕೂಡ ರಾಜೀನಾಮೆಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನಾಕಾರರು ಸುಪ್ರೀಂ ಕೋರ್ಟ್ಗೆ ಮುತ್ತಿಗೆ ಹಾಕಿ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಪಟ್ಟನ್ನ ಹಿಡಿದಿದ್ದಾರೆ. ಹೆಚ್ಚಾಗಿ ವಿದ್ಯಾರ್ಥಿಗಳಿರುವಂತಹ ಪ್ರತಿಭಟನಾಕಾರರು, ಹೆಚ್ಚಾಗಿ ವಿದ್ಯಾರ್ಥಿಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. bangladesh ದ ಸುಪ್ರೀಂ ಕೋರ್ಟ್ ಅನ್ನ ಸುತ್ತುವರೆದು ಮುಖ್ಯ ನ್ಯಾಯಾಧೀಶರು ತಕ್ಷಣ ರಾಜೀನಾಮೆಯನ್ನ ಕೊಡಬೇಕು ಅಂತ ಈಗಾಗಲೇ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಂತ ಕೆಲವು ವರದಿ ಆಗ್ತಾ ಇರುವಂತದ್ದು. ಉದ್ಯೋಗ ಮೀಸಲಾತಿ ವ್ಯವಸ್ಥೆಯ ವಿರುದ್ಧ bangladesh ದಲ್ಲಿ ವ್ಯಾಪಕ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಶೇಖ್ ಹಸೀನಾ ಅವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನ ನೀಡಬೇಕಾಯಿತು. ದೇಶವನ್ನ ತೊರೆದ ಅವರು ಈಗ ಭಾರತದಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ. ಶೇಖ್ ಹಸೀನಾ ಅವರ ನಂತರ ನೊಬೆಲ್ ಪ್ರಶಸ್ತಿ ವಿಜೇತ ಅರ್ಥಶಾಸ್ತ್ರಜ್ಞ ಮೊಹಮ್ಮದ್ ಯೂನಸ್ ಅವರು bangladesh ದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಹೊಸದಾಗಿ ರಚನೆಯಾದ bangladesh ದ ಮಧ್ಯಂತರ ಸರ್ಕಾರ ಇತರ ರಾಷ್ಟ್ರಗಳ ಜೊತೆ ಢಾಕಾದ ಸಂಬಂಧಗಳಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಈಗಾಗಲೇ ಪ್ರಯತ್ನ ಪಡ್ತಾ ಇದೆ. ಇನ್ನು ಪ್ರಮುಖವಾಗಿ ಹಸೀನಾ ಅವರು ಕೊಲೆ, ಬಲವಂತದ ನಾಪತ್ತೆ, ಮನಿ ಲ್ಯಾಂಡ್ರಿಂಗ್ ಮತ್ತು ಭ್ರಷ್ಟಾಚಾರದ ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಕಾನೂನು ಸಂಘರ್ಷವನ್ನ ಎದುರಿಸಬೇಕಿದೆ ಅವರು. Bangladesh ನ್ಯಾಷನಲಿಸ್ಟ್ ಪಕ್ಷದ ಹಿರಿಯ ಸದಸ್ಯ ಅಮೀರ್ ಖೋಸ್ರು ಮಹಮ್ಮದ್ ಚೌಧರಿ ಹೇಳಿದ್ದಾರೆ. ಈಗಾಗಲೇ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು ನೋಡ್ತಾ ಇದ್ದೀವಿ. ಸುದೀರ್ಘ ಸೇವೆ ಸಲ್ಲಿಸಿದ ನಾಯಕಿಯರಲ್ಲಿ ಒಬ್ಬರಾದಂತಹ ಹಸೀನಾ ಅವರು ರಾಜೀನಾಮೆಗೆ ಒತ್ತಾಯಿಸಿ ಲಕ್ಷಾಂತರ ಪ್ರತಿಭಟನಾಕಾರರು ವಾರಗಟ್ಟಲೆ ಪ್ರತಿಭಟನೆ ಮಾಡಿದ್ರು. ಒತ್ತಡ ಹೆಚ್ಚಾದ ಹಿನ್ನೆಲೆಯಲ್ಲೇ ಶೇಖ್ ಹಸೀನಾ ಆಗಸ್ಟ್ 5ರಂದು ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು. ಜನರಿಗೆ ಮತ್ತೊಂದು ಬೆಲೆ ಏರಿಕೆ ಬಿಸಿ ತಟ್ಟುವ ಸಾಧ್ಯತೆ ಹೆಚ್ಚಾಗಿದೆ. ಮೆಟ್ರೋ ಟಿಕೆಟ್ ದರ ಏರಿಕೆ ಕುರಿತು ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಲಿಮಿಟೆಡ್ನ ಚಿಂತನೆಯನ್ನ ಮಾಡ್ತಾ ಇರುವಂಥದ್ದು. ರೈಲ್ವೆ ನಿಲ್ದಾಣದಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಪ್ಲಾಟ್ಫಾರಂ ಸ್ಕ್ರೀನ್ ಡೋರ್ ಅನ್ನು ಅಳವಡಿಸಲು BMRCL ಮುಂದಾಗಿದೆ. PSDS ಅಳವಡಿಕೆಗೆ ಒಂದು ನಿಲ್ದಾಣಕ್ಕೆ 6ರಿಂದ 7 ಕೋಟಿ ರು ವೆಚ್ಚವಾಗುತ್ತೆ. ಆ ಕಾರಣಕ್ಕೆ ಟಿಕೆಟ್ ದರ ಏರಿಕೆ ಮಾಡಲು ಈಗಾಗಲೇ ಚಿಂತನೆಯನ್ನು ಕೂಡ ಮಾಡಲಾಗ್ತಾ ಇದೆ.
ಕರ್ನಾಟಕ ರಾಜ್ಯ ರಾಜಧಾನಿ ತನ್ನದೇ ಆದ ವಿಶೇಷತೆಗಳಿಂದ ಜಗತ್ತಿನಾದ್ಯಂತ ಗಮನವನ್ನು ಸೆಳೆಯುತ್ತಲೇ ಬಂದಿದೆ. ವಾರ್ಷಿಕವಾಗಿ ಮಿಲಿಯನ್ ಗಟ್ಟಲೆ ಜನರಿಗೆ ಸೇವೆಯನ್ನು ನೀಡುತ್ತಿರುವಂತಹ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ವಿವಿಧ ವಿಭಾಗಗಳಲ್ಲಿ ಒಟ್ಟು 7 ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಪ್ರಮುಖ ನಗರವೊಂದರಲ್ಲಿ ನಡೆದಂತಹ ಪ್ರತಿಷ್ಠಿತ ಏರ್ಪೋರ್ಟ್ ಫುಡ್ ಅಂಡ್ ಬೆವರೇಜ್ ಜೊತೆಗೆ ಹಾಸ್ಪಿಟಾಲಿಟಿ ಕಾನ್ಫರೆನ್ಸ್ ಪ್ರಶಸ್ತಿಗಳನ್ನು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗಾಗಲೇ 7 ಪ್ರಶಸ್ತಿಗಳು ಕೂಡ ಲಭಿಸಿರುವಂಥದ್ದು. ವಿಮಾನ ನಿಲ್ದಾಣದ ಫುಡ್ ಅಂಡ್ ಬೆವರೇಜ್ ಮತ್ತು ಹಾಸ್ಪಿಟಾಲಿಟಿ ರಂಗದಲ್ಲಿ ಬೆಂಗಳೂರು ಏರ್ಪೋರ್ಟ್ ಸಾಧನೆಯನ್ನು ಕಂಡು ಈ ಪ್ರಶಸ್ತಿಗಳು ದಕ್ಕಿವೆ. ಈ ವಿಭಾಗದಲ್ಲಿ ವಿಶ್ವದಲ್ಲಿ ಪ್ರಮುಖ ಕಾರ್ಯಕ್ರಮ ಕೂಡ ನಡೆದಿತ್ತು. ಇದರಲ್ಲಿ ಏರ್ಪೋರ್ಟ್ನ ಫುಡ್ ಅಂಡ್ ಬೆವರೇಜ್ ಉದ್ಯಮದಲ್ಲಿ ಉನ್ನತ ಗುಣಮಟ್ಟ ಹೊಂದಿರುವಂತಹ KIAಗೆ FAB ಪುರಸ್ಕಾರ ನೀಡಲಾಯಿತು. ಬೆಂಗಳೂರು ಏರ್ಪೋರ್ಟ್ಗೆ ಬಂದ ಈ ಪ್ರಶಸ್ತಿಗಳು ರಾಜ್ಯದ ಹಿರಿಮೆಯನ್ನು ಹೆಚ್ಚಿಸಿವೆ.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ NKR TV Kannada.